ನೋಡ್ರಿ, ಇದು ಕುಮಸ್ಕಿ ಗಾಡಿ ಇವತ್ತು ನಿಡೋನಿ ಕಣಕ್ಕೆ ಬರೋದೈತ್ರಿ ತ್ರಿಬಲ್ ಫೈವ್. ಇವತ್ತು ನಾಲ್ಕು ಗಾಡಿ ಬರೋದಾರಿಗೆ, ಒಂದು ಭೀಮಾ ತೀರದಲ್ಲಿ, ಒಂದು ಇದು ಕುಮಸ್ಕಿ ತ್ರಿಬಲ್ ಫೈವ್, ಒಂದು ಕುಮಸ್ಕಿ ದಾದ, ಇನ್ನೊಂದು ಸೇಗೊಂದು ಶೂಲಿ ರೀ. ಇವು ನಾಲ್ಕು ಗಾಡಿ ಬರೋದಾರ ಇವತ್ತು. ಅಣ್ಣ ಪಂಜಾಬ್ ಸಿಸ್ಟಮ್ ಮಾಡ್ಯಾರ ನೋಡ್ರಿ ತ್ರಿಬಲ್ ಫೈವ್ ಗಾಡಿ ಫುಲ್ ಬ್ರೇಕ್ ಸಿಸ್ಟಮ್ ಮಾಡಿ ಹಿಂದೆ ಡೈರೆಕ್ಟ್ ಗಜ್ಮಾನ ನೋಡ್ರಿ ಹೆಂಗೆ ಬರ್ಸ್ಯಾರ ಅನ್ನಾರ ನೋಡ್ರಿ. ನಾವು ತೆಗೈತ್ರಿ ದೋಸ್ತಿ ಮನದಾಗ ತಿಂಡಿ ಕಣದಾಗ ನೋಡ್ರಿ ಪೂರಾ ವಿಡಿಯೋ. ಎಲ್ಲ ಗೊತ್ತದ. ಇದು ಐದು ಸಾವಿರ ಬರೋದೈತಿ ನೋಡ್ರಿ ಅದು ಕನಕ್ ನಿಡೋನಿ ಕನಕ್. ನೆಕ್ಸ್ಟ್ ಗಾಡಿ ತೋರಿಸ್ತೀನಿ ರೀ, ತೀರದ ಹುಲಿ.
ನಾ ಏನ್ ಮಾಡತ್ತೀನಿ?
ಇವರು ಫುಲ್ ತಿಂಡಿಲ್ ರೆಡಿ ಮಾಡ್ಕೊಂಬಂದಾರ ಇವತ್ತು ಕನಕ್ ಗಾಡಿ. ತಿಂಡಿ ಗಡಿ ಭೀಮಾ ತೀರದ ಹುಲಿ.
ಇನ್ನೊಂದ್ ಕಡೆ ಸರ್ತಿ ಕುಂಟಲ್ಲ ಅದೊಂದು
ಫುಲ್ ರೆಡಿ ಮಾಡ್ಯಾರ ನೋಡ್ರಿ ಇವರು. ನೆಕ್ಸ್ಟ್ ಗಾಡಿ ತೋರಿಸ್ತೀನಿ ರೀ. ಇವು ನಾಲ್ಕು ಗಾಡಿ ಇವತ್ತು ನಿಡೋನಿ ಕಣಕ್ ಗಂಡಿ ಬರಾಕತ್ತಾರ ಇವತ್ತು ನಾಲ್ಕು ಗಾಡಿ ರೀ.
ಅದೆಲ್ಲ.